ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇನ್ನೊಂದು ಟಿಪ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದಪ್ಪ ಅಂತಂದರೆ ಈ ಪುದೀನ ಸೊಪ್ಪು ಸ್ನೇಹಿತರೆ. ಈಗ ನಾವು ಮಾರ್ಕೆಟಿಂದ ಪುದೀನ ಸೊಪ್ಪು ತಂದಿರ್ತೀವಿ, ಆಮೇಲೆ ನಾವು ಎಲ್ಲ ಅಡುಗೆಗೆಲ್ಲ ಬಳಸ್ತೀವಿ. ಈ ಪುದೀನ ಸೊಪ್ಪು ಒಂದೊಂದು ಸತಿ ಖಾಲಿ ಆಗಿಬಿಟ್ಟಿರುತ್ತೆ. ಆವಾಗ ನಾವು ನಮ್ಮ ಪಾಟಲ್ಲೇ ನಾವು ಪುದೀನ ಸೊಪ್ಪನ್ನು ಬೆಳೆಸ್ಕೊಂಡ್ರೆ ನಮಗೆ ಅರ್ಜೆಂಟಾಗಿ ಪುದೀನ ಸೊಪ್ಪು ಬೇಕಾಗಿರುತ್ತೆ. ಮಾರ್ಕೆಟಿಗೆ ಹೋಗುವಂಥ ಒಂದು ಕೆಲಸ ತಪ್ಪುತ್ತೆ. ನೋಡಿ ಸ್ನೇಹಿತರೆ, ನಾವು ಪುದೀನ ಸೊಪ್ಪನ್ನು ತಂದ ಮೇಲೆ ನಾವು ಎಷ್ಟು ಫ್ರೆಶ್ ಆಗಿದೆ ನೋಡಿ ಪುದೀನ ಸೊಪ್ಪಿನ ಗಿಡ ಎಲ್ಲ. ನಾವೇನು ಮಾಡಬೇಕು, ಆವಾಗ ದೊಡ್ಡ ದೊಡ್ಡ ಈ ಪುದೀನ ಇಲ್ಲೆಲ್ಲ ಎಲೆಗಳಿದ್ವಲ್ವ, ದೊಡ್ಡ ದೊಡ್ಡ ಎಲೆಗಳಿರ್ತವೆ. ಆ ಎಲೆಗಳು ಈ ಥರ ದಪ್ಪ ದಪ್ಪ ಕಡ್ಡಿ ತೊಗೋಬೇಕು. ಪುದೀನ ಸೊಪ್ಪಲ್ಲಿ ಈ ಥರ ದಪ್ಪ ದಪ್ಪ ಕಡ್ಡಿಗಳು ತೊಗೊಂಡು ನಾವು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಎಲೆಗಳೆಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ಎಲೆ ಎಲ್ಲ ಬಿಡಿಸಿಟ್ಕೊಂಡ್ಬಿಡ್ಬೇಕು. ಆಮೇಲೆ ಈ ಥರ ಪೂರ ಕಡ್ಡಿ ಮಾಡಿಬಿಡ್ಬೇಕು. ಫುಲ್ ಈ ಥರ ಕಡ್ಡಿ ಕಡ್ಡಿ ಅಷ್ಟೇ ತೊಗೊಂಡ್ಬಿಡ್ಬೇಕು. ಎಳೆ ಎಳೆ ಚಿಗುರು ಏನಾರು ಇತ್ತಪ್ಪ ಅಂತಂದರೆ ಅದನ್ನು ಬಿಟ್ಟು ಈಗಲೇ ಬಿಟ್ಟು ನಾವೇನು ಮಾಡಬೇಕು, ಈಗ ಇದನ್ನು ಅಷ್ಟೇ ಒಂದು ಲೋಟದಲ್ಲಿ ನೀರು ಹಾಕು, ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ, ನೀರಿದೆ. ಸ್ವಲ್ಪ ನೀರಲ್ಲಿ ಇದನ್ನು ನಾವು ಈ ಥರ ಒಂದು ರಬ್ಬರ್ ಬ್ಯಾಂಡ್ ಆಯಿತು ಏನಾದರೂ ಒಂದು ಕಟ್ಟಿಬಿಟ್ಟು ಈ ಪುದೀನ ಸೊಪ್ಪು ದಪ್ಪ ದಪ್ಪ ಕಡ್ಡಿಗಳಿರ್ತವೆ, ಆ ಕಡ್ಡಿನ ಎಲೆ ಪೂರ ನಾವು ಕಟ್ ಮಾಡಿ ಈ ಥರ ಸಣ್ಣ ಸಣ್ಣ ಎಲೆ ಇದ್ದರೆ ಬೇಕಾದ್ರೆ ಇರಲಿ, ಪರವಾಗಿಲ್ಲ. ಈ ಥರ ನೀರಲ್ಲಿ ಇಟ್ಬಿಡಬೇಕು ಸ್ನೇಹಿತರೆ. ನೋಡಿ, ಈ ಥರ ಲೋಟದಲ್ಲಿ ಈ ಥರ ಹಿಂಗೆ ನಾವು ಇಟ್ಬಿಟ್ರೆ ಈ ಪುದೀನ ಸೊಪ್ಪು ಒಂದು ವಾರಕ್ಕೆಲ್ಲ ಈ ಕಡೆ ಸಣ್ಣ ಸಣ್ಣದಾಗಿ ಬೇರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವಾರಕ್ಕೆ ಸಣ್ಣ ಸಣ್ಣ ಬೇರು ಬರುತ್ತೆ. ಆ ಬೇರು ಬಂದು ಹತ್ತು ದಿವಸಕ್ಕೆ ಚೆನ್ನಾಗಿ ಬೇರು ಬರುತ್ತೆ. ಆ ಬೇರು ಬಂದಿರುವಂಥ ಗಿಡನ ನಾವೇನು ಮಾಡಬೇಕು, ಮಣ್ಣಲ್ಲಿರುವಂಥ ಪಾಟಿಗೆ ಹಾಕಿಬಿಡ್ಬೇಕು ಸ್ನೇಹಿತರೆ. ಆವಾಗ ಹಾಕಿ ನಾವು ಸ್ವಲ್ಪ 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 ನೀರು ಹಾಕ್ಕೊತ ಬಂದರೆ ಅದು ಒಳ್ಳೆ ಪುದೀನ ಸೊಪ್ಪಿನ ಗಿಡ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಿಂದಿನ ವೀಡಿಯೋದಲ್ಲಿ ಪುದೀನ ಸೊಪ್ಪನ್ನು ಯಾವ ರೀತಿ ಗಿಡನ ಯಾವ ರೀತಿ ಬೆಳೆಸಬೇಕು ಅನ್ನೋದು ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು ಸ್ನೇಹಿತರೆ. ಈ ಥರ ನೀರಲ್ಲಿ ಇಟ್ಟು ನಾವು ಬೇರು ಬರಿಸಿ ಪುದೀನ ಸೊಪ್ಪನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೊಂದು ಸಣ್ಣ ಟಿಪ್ಸ್ನ ತೋರಿಸಿದ್ದೀನಿ. ಈ ಥರ ಮಾಡೋದ್ರಿಂದ ಅರ್ಜೆಂಟಾಗಿ ನಮಗೆ ಪುದೀನ ಸೊಪ್ಪು ಪಲಾವ್ ಮಾಡೋಕ್ಕೆ ಬೇಕಾಗಿರುತ್ತೆ. ಆಮೇಲೆ ನಾನ್ ವೆಜ್ಜಿಗೆಲ್ಲ ಬೇಕಾ ಬೇಕೇ ಬೇಕು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪಂತೂ ಬೇಕೇ ಬೇಕಲ್ವ. ಆ ಥರ ನಮಗೀಗ ಅರ್ಜೆಂಟಾಗಿ ನಮಗೆ ಅಂಗಡಿಗೆ ಹೋಗೋಕ್ಕಾಗಿರಲ್ವ, ಯಾರು ತಂದು ಕೊಡೋರಿಲ್ವ, ಮನೇಲೇ ನಾವು ಪುದೀನ ಸೊಪ್ಪಿನ ಗಿಡನ ಬೆಳೆಸ್ಕೊಳೋದ್ರಿಂದ ನಮಗೆ ಅರ್ಜೆಂಟಾಗಿ ಬೇಕಾಗುತ್ತೆ. ನೋಡಿ, ನಿಮ್ಮ ಮನೇಲಿ ಪುದೀನ ಸೊಪ್ಪು ತಂದ ಮೇಲೆ ಈ ಥರ ಕಡ್ಡಿಗಳನ್ನೆಲ್ಲ ಎಲೆ ಅಷ್ಟೇ ತಕ್ಕೊಂಡು ಕಡ್ಡಿಗಳನ್ನೆಲ್ಲ ನೀವು ಬಿಸಾಕ್ಬಿಡ್ತೀರ ಸ್ನೇಹಿತರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ದಪ್ಪ ದಪ್ಪ ಈ ಥರ ಕಡ್ಡಿಗಳೆಲ್ಲ ಸೇರಿಸಿ ಒಂದು ರಬ್ಬರ್ ಬ್ಯಾಂಡ್ ಹಾಕ ಏನಾದರೂ ಒಂದು ಕಟ್ಟಿಬಿಟ್ಟು ಅದನ್ನು ಕ್ಲೀನಾಗಿ ಒಂದು ಲೋಟದಲ್ಲಿ ನೀರು ಹಾಕಿಬಿಟ್ಟು ಇಟ್ಟು ಇಡೋದ್ರಿಂದ ಒಂದು ವಾರ ಇಟ್ಟರೆ ಆಯ್ತಪ್ಪ, ಅದು ಪಾಡಿಗೆ ಅದು ಬೇರು ಬರುತ್ತೆ. ಆಮೇಲೆ ಮಣ್ಣಿಗೆ ಹೋಗಿ ಶಿಫ್ಟ್ ಮಾಡಿದ್ರೆ ಒಳ್ಳೆ ಫ್ರೆಶ್ ಆಗಿರುವಂಥ ಎಳೆ ಪುದೀನ ಸೊಪ್ಪು ನಮಗೆ ಸಿಗುತ್ತೆ ಸ್ನೇಹಿತರೆ. ಆಮೇಲೆ ಬರ್ತಾ ಬರ್ತಾ ಅದು ದೊಡ್ಡ ಗಿಡ ಆಗಿ ಪಾಟ್ ತುಂಬ ಹರಡ್ಕೊಂಡ್ಬಿಡುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಎಲ್ಲರಿಗೂ ನಮಸ್ಕಾರ.